ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ನ್ಯೂಸ್ ಕನ್ನಡ. ನಾನು ನಿಮ್ಮ ಸುಷ್ಮಿತಾ ನಟರಾಜ್. ಎಸ್, ಇದೇ 2026ರಲ್ಲಿ ಸಾಕಷ್ಟು ಸಿನಿಮಾಗಳು ಸಾಲು ಸಾಲಾಗಿ ರಿಲೀಸ್ ಆಗಲು ಸಜ್ಜಾಗಿವೆ. ಅದೇ ಸಾಲಿಗೆ ಇದೀಗ ಸುಕೇಶ್ ಶೆಟ್ಟಿ ಅವರು ನಿರ್ದೇಶನ ಮಾಡಿರುವಂತಹ ಪೀಟರ್ ಎಂಬ ಸಿನಿಮಾ ಇದೇ 2026ರಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ನಟ ರಾಜೇಶ್ ಧ್ರುವ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. Welcome to the show, sir.
Thank you, ನಿಮಗೂ ಅಷ್ಟೇ.
ಎಸ್, ಇನ್ನು the very beautiful Janhvi ಅವರು ಈ ಮೂವಿಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದಾರೆ. ಅವರು ಸಹ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಸಹ ಮೊದಲಿಗೆ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. Welcome to the show, ma'am.
Thank you so much Sushmita ಅವರೇ.
ಎಸ್, ಇಬ್ರು ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಸೂಪರ್.
ನಾನು ತುಂಬಾ ಚೆನ್ನಾಗಿದ್ದೀನಿ.
ಯಾ,
ಎಸ್, ಮೂವಿಲಿ ಇಬ್ರು ಹೀರೋಯಿನ್ ಜೊತೆ ವರ್ಕ್ ಮಾಡಿದ್ದೀರಾ, ಹೇಗಿತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ಇಬ್ರದ್ದು ಬೇರೆ ಬೇರೆ ಥರ ಶೇಡ್ ಇರುವಂಥ ಕ್ಯಾರೆಕ್ಟರು.
ಹೌದು.
ನಾನು ತುಂಬ ಡೀಪಾಗಿ ಹೇಳೋಕ್ಕಾಗಲ್ಲ, ಯಾಕೆಂತಂದರೆ ಅದು ಸಿನಿಮಾದಲ್ಲಿ ನೋಡಿನೇ ಅದನ್ನು ಜಡ್ಜ್ ಮಾಡಬೇಕು. ಸ್ಪೆಷಲಿ ಜಾಹ್ನವಿ ಅವರು ಬೇರೆ ಥರನೇ ಕಾಣಿಸ್ಕೊಂಡಿದ್ದಾರೆ ನಂಗೆ ಗೊತ್ತಿರೋ ಹಂಗೆ.
ಹೌದು, ನಾನು ಇಲ್ಲಿ ನೋಡೋದಕ್ಕೂ ಏನು ಟೀಸರಲ್ಲಿ ನೋಡಿದ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಅಲ್ಲಿ ಸ್ಯಾರಿ ಹೇರ್ ಎಲ್ಲ
ಹೌದು
ಹಾಂ,
ಕಟ್ಕೊಂಡು ಒಂಥರ ಡಿಫ್ರೆಂಟ್ ಲುಕ್ ಇದೆ.
ಹೌದು ಹೌದು, ಅವ್ರ ಕ್ಯಾರೆಕ್ಟ್ರು ಅಷ್ಟೇ. ಆ್ಯಂಡ್ ನನ್ನ ಅವರ ಒಂದು ಕಾಂಬಿನೇಷನ್ ಬೇರೆ ಥರನೇ ಇದೆ ಸಿನಿಮಾದಲ್ಲಿ.
ವೆರಿ ಕಾಂಟ್ರಾಸ್ಟ್.
ಹೌದು. ಆ್ಯಂಡ್ ಇನ್ನೊಬ್ಬರು ನೀವೇನಂದ್ರಿ ರವೀಕ್ಷಾ ಅಂತ, ಅವರು ಕೂಡ ಹೊಸ ಪ್ರತಿಭೆ.
ಯಾ.
ಅವ್ರದ್ದು ಕೂಡ ನನ್ನ ಅವರ ಕಾಂಬಿನೇಷನ್ ನೀವು ಸಾಂಗಲ್ಲಿ ನೋಡಿದ್ದೀರಾ. ಸೊ ಪಕ್ಕ boy friend and girl friend combination. But ಅಲ್ಲಿ ಏನೇನಾಗತ್ತೆ ಅನ್ನೋದು ಕೂಡ ಅದು ಸಿನಿಮಾದಲ್ಲಿ ನೋಡಿದ್ರೇ ಮಜಾ. ಯಾಕೆಂದರೆ ಸುಂದರಿ ಸುಂದರಿ ಸಾಂಗ್ ಬಿಟ್ಟಾಗ ನೋಡಿದಂಥ ಜನರ ಅಭಿಪ್ರಾಯನೇ ಬೇರೆ ಇತ್ತು, ಟೀಸರ್ ಬಿಟ್ಟಾಗ ನೋಡಿದಂಥ ಅಭಿಪ್ರಾಯನೇ ಬೇರೆ ಥರ ಇತ್ತು.
ಹಾ, ನಾನ್ ಸಾಂಗ್ ನೋಡಿದಾಗ ನಾನು ಅನ್ಕೊಂಡೆ, ಹೀರೋ ನೋಡಿ ಇಂಥ ಸೀರಿಯಲ್ ಅಲ್ಲಿ ನೋಡಿರೋ ಅಖಿಲ್ ಅಲ್ಲ ಇದು, ಸಿನಿಮಾದಲ್ಲಿ ವಿಭಿನ್ನವಾಗಿದೆ, ಹೀರೋಯಿನ್ ಹಿಂದೆ ತುಂಬಾ ಓಡ್ತಾ ಇದ್ದಾರೆ ಅಂತ.
ಅಲ್ಲ, ಹೌದು ಹೌದು ಹೌದು. ಸೊ ಹಾಗಾಗಿ ಬೇರೆ ಥರನೇ ಶೇಡ್ ಕ್ಯಾರೆಕ್ಟರ್ಸ್ಗಳು ಇವು. ಇಡೀ ಸಿನಿಮಾ ಒಂದು ಮೂಡ್ ಸೆಟ್ ಆಗಿದೆ, ಬೇರೆ ಥರ ಮೂಡೇ ಸೆಟ್ ಆಗಿದೆ.
ಓಕೆ,
ತುಂಬ ಜನಕ್ಕೆ ರೊಮ್ಯಾಂಟಿಕ್ ಅಂತ ಅನ್ಸಿದ್ರೆ ತುಂಬ ಜನಕ್ಕೆ ಇದು ಥ್ರಿಲ್ಲರ, ಹಾರರ ಈ ಥರ ಫೀಲ್ ಕೊಡ್ತಾ ಇದೆ.
ಹೌದು, ಹಾರರ್.
ಪ್ರಾಬಬ್ಲಿ ಜನಗಳ ಒಪಿನಿಯನ್ ಸಿನಿಮಾ ರಿಲೀಸ್ ಆದಾಗ ನೋಡಿದಾಗ ಬೇರೆ ಥರನೇ ಬರುತ್ತೆ ಅನ್ನೋದು ಅಭಿಪ್ರಾಯ
ನಾವು ಟೀಸರ್ ಎಲ್ಲ ನೋಡಿದಾಗ ಒಂಥರ ಹಾರರ್ ಆಗಿದೆ. ಒಂದೊಂದು ಸೀನು ಕೂಡ ವಿಭಿನ್ನವಾಗಿದೆ. ಒಂದು ಸೀನ್ ಆದ ತಕ್ಷಣ ನೆಕ್ಸ್ಟ್ ಸೀನ್ ಬಂದ ತಕ್ಷಣ ವಾಟ್, ಏನೋ ಒಂದು ಸಸ್ಪೆನ್ಸ್ ಇದೆಯಲ್ವಾ ಆ ಟೀಸರ್ ಅಲ್ಲಿ, ಮೂವಿ ನೋಡ್ಲೇಬೇಕು ಅಂತ ನನ್ಗನ್ಸಿದ್ದು.
ಅಷ್ಟೇ ಅಷ್ಟೇ
ಎಸ್,
ಅಷ್ಟೇ.
ಬೇಕಾಗಿರೋದು.
ಅದು ಸಸ್ಪೆನ್ಸ್ ಥ್ರಿಲ್ಲರು ಅಥವಾ ಹಾರರು ಮೂವಿ ನೋಡಿದ್ರೆ ಮಾತ್ರ ಗೊತ್ತಾಗತ್ತೆ ನಿಮಗೆ.
ಹಾ,
ಹೌದು
ಸೊ ಅದಕ್ಕೆ ಅದನ್ನ ಟೀಸರ್ ಅಂತ ಜನಕ್ಕೆ ಟೀಸ್ ಮಾಡಕ್ ಮಾತ್ರ ಬಿಟ್ಟಿದ್ದೀವಿ. ಇನ್ನು ಟ್ರೈಲರ್ ಬಾಕಿ ಇದೆ, ಇನ್ನು ಹಾಡುಗಳು ಬಾಕಿ ಇದೆ.
ಟ್ರೈಲರ್ ಬಾಕಿ ಇದೆ, ಪಿಕ್ಚರ್ ಅಭಿ ಬಾಕಿ ಇದೆ.
ಹೌದು ಹೌದು ಹೌದು.
ಎಸ್, ಪಿಕ್ಚರ್ ಅಭಿ ಬಾಕಿ ಹೇ ಮೇರೆ ದೋಸ್ತ್.
ಎಸ್, ಎಸ್, ಇನ್ನು ನೀವು ಒಂದ್ ಕಡೆ ಪ್ರೊಡ್ಯೂಸರ್, ಒಂದ್ ಕಡೆ ಡಾಕ್ಟರ್ ಆಗಿ ಇದ್ದೀರಾ. ಸಿನಿಮಾ ಕೆರಿಯರ್ ಹೇಗ್ ಸ್ಟಾರ್ಟ್ ಮಾಡಿದ್ರಿ? ಹೇಗ್ ಬರ್ಬೇಕು ಅನ್ನಿಸ್ತು?
So yeah, I am a dentist by profession.
yeah.
ಅದೇ ನನಗೆ ಚಿಕ್ಕ ವಯಸ್ಸಿಂದಾನೂ ಒಂದು ಆಸೆ ಇತ್ತು, ತೆರೆ ಮುಂದೆ ಕಾಣಿಸ್ಕೋಬೇಕು. ಅಂದರೆ ಮಿರರ್ ಇರುತ್ತಲ್ಲ, ಮಿರರ್ ಮುಂದೆ ನಿಂತ್ಕೊಂಡು ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಹಾಗೆ ಹಿಂಗೆ ಅಂದ್ಕೊಂಡು ಅಲ್ಲೇ ಡಾನ್ಸ್ ಮಾಡೋದು.
ಯಾ.
I am a dancer by profession.
Okay.
So dance ಮಾಡೋದು, ಎಕ್ಸ್ಪ್ರೆಸಿವ್ ಆಗಿ ಏನಾದ್ರು ಒಂದು ಆ್ಯಕ್ಟ್ ಮಾಡ್ತಾ ಇರೋದು, ಅದೆಲ್ಲ ಮಾಡ್ತಾ ಇದ್ದೆ ಚಿಕ್ಕ ವಯಸ್ಸಿಂದನೂ.
ಹ್ಮ್ ಹ್ಮ್
ಹಾಗೆ ನಾನು ಓದುವಾಗ ಡಾಕ್ಟರು ಆಗಬೇಕು ಅಂತಲೂ ಇತ್ತು.
ಹ್ಮ್
ಸೊ ಅದಕ್ಕೇ ನಾನು ಡಾಕ್ಟರ್ ಆಗಬೇಕು ಅಂದಾಗ I didn't get MBBS seat, I got BDS seat.
hmm hmm Okay.
So ಅದನ್ನು ಮುಗಿಸಿ ನಮ್ಮ ಮಮ್ಮಿಗೆ ಇನ್ನೇನು ಫೈನಲ್ ಇಯರ್ ಆಗ್ತಿದ್ದಂಗೆ ಹೇಳಿದೆ, ಇದನ್ನು ನಾನು ಕಂಟಿನ್ಯೂ ಮಾಡಲ್ಲ ಅಮ್ಮ, ನಾನು ಆ್ಯಕ್ಟಿಂಗ್ ಕಡೆ ಹೋಗ್ತೀನಿ ಅಂದಾಗ ಓಕೆ ಅಂತ ಹೇಳಿ ಇಂಟರ್ನ್ಶಿಪ್ ಆಗ್ತಿದ್ದಂಗೆ ನನ್ನ ಫಸ್ಟ್ ಮೂವಿ ಊರ್ವಿ ಶೂಟಿಂಗ್ ಶುರು ಆಯಿತು.
ಓಕೆ.
ಸೊ ಅಲ್ಲಿಂದ ಜರ್ನಿ I am here.
ನೀವು ಸಾಕಷ್ಟು ರಿಯಾಲಿಟಿ ಶೋಗಳಲ್ಲೂ ಸಹ ಆಕ್ಟ್ ಪಾರ್ಟಿಸಿಪೇಟ್ ಮಾಡಿದ್ದೀರಾ.
Host ಮಾಡಿದ್ದೀನಿ.
ಯಾ.
I have hosted 2 reality shows Colors ಕನ್ನಡದಲ್ಲಿ.
hmm hmm
ಅದು ಒಂದು ಮೇ ಬಿ ನನ್ನ ಧ್ವನಿಯಿಂದ ಸಿಕ್ಕಂಥ ನನಗೆ ಆಪರ್ಚುನಿಟಿ ಅದು. So I am very grateful for that.
hmm hmm Yes, ನಿಮ್ಮ ಪ್ರಕಾರ ಪೀಟರ್ ಅಂದ್ರೆ ಏನು?
ಅದೇ ಹೇಳಿದ್ವಲ್ಲ ಈಗ ಅಷ್ಟೇ, ಪೀಟರ್ ಅಂದರೆ ಒಬ್ಬೊಬ್ಬರು ಪರ್ಸ್ಪೆಕ್ಟಿವಲ್ಲಿ ಒಂದೊಂದು ಥರ ಬರುವಂಥ ಒಂದು ವಿಷನ್ನು.
ಹ್ಮ್ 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 ಹ್ಮ್
ನಮ್ಮ ಕಡೆಯಿಂದ ಅದನ್ನು ನಾವು ಹೇಳಬಾರ್ದು, ಆಡಿಯನ್ಸ್ ಕಡೆಯಿಂದನೇ ಅದು ಬಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಟೀಸರ್ ನೋಡಿದಂಥ ಜನಗಳ ಅಭಿಪ್ರಾಯ ಕೇಳಿದ್ರೇ ನೀವು, ಅಂದರೆ ಜನಗಳ ಅಭಿಪ್ರಾಯ ಕೂಡ ನಾವು ಅದನ್ನು ಪಿಕ್ಚರೈಸ್ ಮಾಡಿದ್ದೀವಿ. ಅದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಾಗ, ಅಂದರೆ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಜನರು, ಬೇರೆ ಬೇರೆ ಸ್ಟೇಟಲ್ಲಿ, ಅಂದರೆ ನಮ್ಮದು ಸೌತ್ ಇಂಡಿಯನ್ ಎಲ್ಲ ಲ್ಯಾಂಗ್ವೇಜಲ್ಲೂ ಸಿನಿಮಾ ಬರ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಹಾಗಿದ್ದಾಗ ಒಬ್ಬೊಬ್ರದ್ದು ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಒಪಿನಿಯನ್ಸ್ಗಳು ಬರ್ತವೆ.
ಅಭಿಪ್ರಾಯ.
ಸೊ ಕರ್ನಾಟಕದಿಂದ ಹಿಡಿದು ತೆಲುಗು, ತಮಿಳು, ಮಲಯಾಳಂ ಎಲ್ಲ ಕಡೆಯೂ ಬೇರೆ ಬೇರೆ ಒಪಿನಿಯನ್ಸ್ಗಳೇ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಆರ್ಟಿಸ್ಟಾಗಿ ನಮಗೆ ಇನ್ ಡೆಪ್ತ್ ತುಂಬ ನಾವು ಹೇಳಿಬಿಟ್ರೆ ಅದು ಸಮಂಜಸ ಅಲ್ಲ.
ಓಕೆ.
ಹೌದು, ಆಕ್ಚುಲಿ ನಮ್ಮ ಸಿನಿಮಾದಲ್ಲಿ ನಾಯಕನ ಹೆಸರು ಪೀಟರ್.
ಪೀಟರ್ ಅಷ್ಟೇ.
ಹಾ.
ಸೊ ಪೀಟರ್ ಪಾತ್ರವನ್ನ ನಿಭಾಯಿಸಿರೋದು ನಮ್ಮ ರಾಜೇಶ್ ಅವರು.
ಹ್ಮ್
ಬಟ್ ಆ ಪೀಟರ್ ಸುತ್ತಮುತ್ತ ಆಗುವಂತ ಒಂದು ವರ್ಲ್ಡ್ ಆಫ್ ಪೀಟರ್ ಅಂತಾನೆ ನಾವು ಸೆಟ್ ಮಾಡಿದ್ದೀವಿ.
ಎಸ್, ಸೆಟ್ ಮಾಡಿದ್ದೀವಿ. ಹೌದು,
ಸೊ ಅದು ಇನ್ನೂ ಸ್ವಲ್ಪ ಕೆಲವು ದಿನಗಳಲ್ಲಿ ಒಂದೊಂದಾಗಿ ಒಂದೊಂದಾಗಿ ಎಳೆ ಎಳೆಯಾಗಿ ರಿವೀಲ್ ಮಾಡ್ತಾ ಬರ್ತೀವಿ.
ಹ್ಮ್ ಎಸ್, ಓಕೆ. ಸಾಕಷ್ಟು ಅಭಿಪ್ರಾಯಗಳನ್ನ ಕೇಳಿದ್ರಿ ಅಂತ ಹೇಳಿದ್ರಿ. ನೀವು ಕೇಳ್ಪಟ್ಟಂತಹ ಒಂದು ಬೆಸ್ಟ್ ಅಭಿಪ್ರಾಯ ಯಾವ್ದು ನಿಮ್ಮ ಸಿನಿಮಾ ಬಗ್ಗೆ?
quality, yeah, quality of making.
Quality. Hmm
Because first production ಆದ್ರೂ, ಆಮೇಲೆ ಫ್ರೆಶ್ ಫೇಸಸ್ಗಳಾದ್ರೂ, ಈಗ ಜಾಹ್ನವಿ ಅವರಾಗಿರ್ಬೋದು, ನಾನಾಗಿರ್ಬೋದು, ಹತ್ತಾರು ವರ್ಷಗಳಿಂದ ನಾವು ಇಂಡಸ್ಟ್ರಿಲಿ ಇದ್ರೂ
ಹ್ಮ್ ಹ್ಮ್
ಎಸ್.
ಹೌದು.
ನಾವು ನಮ್ಮನ್ನು ತೋರಿಸಿರೋ ರೀತಿ ಇದೆಯಲ್ಲ, ಇದು ಯಾರೋ ಹೊಸೊಬ್ರು, ನಾವು ನೋಡಿರೋ ಫೇಸ್ ಆದರೂ ಇವ್ರು ಯಾರೋ ಹೊಸೊಬ್ರು ಅಂತಲೇ ರೆಕಗ್ನೈಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು, ನಿಮ್ಮ ಲುಕ್ ವೈಸ್ ನೋಡ್ತಾ ಹೋದ್ರೆ ಸಿನಿಮಾದಲ್ಲಿ ಒಂದೊಂದು ಶೇಡ್ ಒಂದೊಂದು ಶೇಡ್ ಅಲ್ಲಿ ಇದೆ.
ಹೌದು ಹೌದು ಹೌದು. ಸೊ ಹಾಗಾಗಿ ಆಮೇಲೆ ಇನ್ನೊಂದೇನು ಅಂತಂದರೆ, ಹೇಳಿರೋ ಒಂದು ವಿಷಯ, ಪ್ರೆಸೆಂಟ್ ಮಾಡಿರೋ ವಿಷಯ ಚಂಡೆ.
ಹ್ಮ್ ಹೌದು.
ಪೀಟರ್ ಅಂದರೆ ನೀವು ಕೇಳಿದ್ರಿ, ಪೀಟರ್ ಅಂದರೆ ಏನು, ಚಂಡೆ ಅಂತ ನಾನು ಇನ್ನೊಂದು ಸಲ ಹೇಳ್ಬೋದು.
ಹ್ಮ್ ಹ್ಮ್
ಪೀಟರ್ ಅಂದರೆ ಚಂಡೆ, ಆ ಚಂಡೆಯ ಒಂದು ಹಿನ್ನೆಲೆ, ಆಮೇಲೆ ಪೀಟರಿನ ಒಂದು ಡಾರ್ಕ್ ಲೈಫ್ ಏನೇನಾಗುತ್ತೆ, ಅವನ ಲೈಟ್ ಲೈಫ್ ಹೇಗಿತ್ತು, ಈ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಇದೆಲ್ಲನೂ ನಿಮಗೆ ಒಂದು ಸಿನಿಮಾದಲ್ಲಿ ಸೆಟ್ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ world of Peter.
Okay, yes, ನಾನು ಟೀಸರಲ್ಲಿ ಫಸ್ಟ್ ಓಪನ್ ಆಗ್ತಿದ್ದಂಗೆ ಬರುವಂತಹ ಡೈಲಾಗ್, ಜೆಸ್ಸಿ ಬಂದಿದ್ದಾಳೆ, ಡೇವಿಡ್ನ ಕರ್ಕೊಂಡು ಬರ್ತಾಳೆ.
ಹ್ಮ್ ಹ್ಮ್
ಏನಿದು? ಯಾರು ಇಲ್ಲಿ ಜೆಸ್ಸಿ, ಯಾರು ಡೇವಿಡ್?
ಅಲ್ಲ, ನೀವ್ ಹೇಳಿ, ನಿಮ್ಗೆ ಏನ್ ಅನ್ಸ್ತು ಜೆಸ್ಸಿ ಬಂದಿದ್ದಾಳೆ ಅಂದ ತಕ್ಷಣ ನಿಮ್ಗೆ ಯಾವ್ದಾರು?
ನಾನು ಏ ಯಾವ್ದೋ ದೇವ
ಹಾ, ಕರೆಕ್ಟ್. ಸೊ ಅದನ್ನ ನಾವು ಅದನ್ನ ಬಿಟ್ಕೊಡಕ್ ಹೋಗಲ್ಲ ಈಗ.
ಎಸ್, ಹೋಗಲ್ಲ, ಇಲ್ಲ.
ಇಷ್ಟೂ ಬಿಟ್ಕೊಡಲ್ವಾ?
ಅದು ಯಾಕೆ ಅಂತಂದ್ರೆ, ಒಂದು ಸಿನಿಮಾ ಅಂದರೆ ಅದೊಂದು ಕ್ಯೂರಿಯಾಸಿಟಿ. ನೀವು ಕ್ಯೂರಿಯಾಸಿಟಿನ ಎಲ್ಲ ನೀವು ಸ್ಪಾಯಿಲ್ ಮಾಡಿಬಿಟ್ರೆ ಆಬ್ವಿಯಸ್ಲಿ ನಾವು ಜನಕ್ಕೆ ಸಿನಿಮಾ ತೋರ್ಸೋದೇ
ಅಲ್ಲ, ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ.
ಅದು ನಾವ್ ಹೇಳ್ಬಿಟ್ರೆ ಸಿನಿಮಾ ನೋಡ್ಬಿಡ್ತಾರೆ.
ಬೇಡ,
People are very smart.
ನೋಡ್ಬಿಡ್ತಾರೆ. S, ಇವಾಗ ಗೆಸ್ ಮಾಡೋದ್ಕಿಂತ ಅವರೇ ಪಿಕ್ಚರೈಸ್ ಮಾಡಿ ಇದೇ ಅಲ್ವಾ ನಿಮ್ಮ ಸಿನಿಮಾ ಅಂತ ತೋರಿಸ್ಬಿಡ್ತಾರೆ.
ಯಾ
ಯಾಕಂದ್ರೆ ಇವಾಗೆಲ್ಲ AI world ಜಮಾನ ಈಗ.
S
ಸೊ ಅದಕ್ಕೆ ನಾವೆಲ್ಲ ಸುಮ್ಮನೆ ಇರ್ಬೇಕು, ಜಾಸ್ತಿ ಮಾತಾಡಬಾರ್ದು.
ಎಸ್, ನೀವು ಚೆಂಡಿ ಅಂತ ಹೇಳಿದ್ರಿ,
ಚಂಡೆ.
ಚಂಡೆ.
ಚೆಂಡೆ ಅಂತ ಹೇಳಿದ್ರಿ. ಸೊ ಅದ್ರಲ್ಲೂ ಟೀಸರ್ ಅಲ್ಲಿ ನೀವು ಹೇಳಿರೋ ಪ್ರಕಾರ ಚೆಂಡೆ ಅಂದ್ರೆ ದೇವರಿಗೆ ಸಮಾನ ಅನ್ನುವಂತಹ ಪದಗಳನ್ನ ಉಪಯೋಗಿಸಿದ್ರ, ಅದು ಹಿನ್ನೆಲೆ ಏನು?
ಹೌದು ಹೌದು. ಅರೆ ಹಿನ್ನೆಲೆ ಅಂತಂದ್ರೆ ಈಗ ನಿಮ್ಮ ಕೆಲಸ ನೀವು ದೇವರಿಗೆ ಹೋಲಿಸ್ತೀರ.
ಹ್ಮ್ ಹ್ಮ್
ಅಯ್ಯೋ ದೇವರೇ, ನನ್ನ ಕೆಲಸ ಚೆನ್ನಾಗಿಡಪ್ಪ, ಆ ಕೆಲಸನೇ ನಾವು ಕಾಯಕವೇ ಕೈಲಾಸ ಅಂತ ಹೇಗೆ ಹೇಳ್ತೀವಿ, ಹಾಗೆ ಚಂಡೆ ಅನ್ನೋದು ಕೂಡ ಪೀಟರ್ಗೆ ಅವನಿಗೆ ದೇವರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾರಾದರೂ ಅದಕ್ಕೆ ಅವಮಾನ ಮಾಡಿದ್ರೆ ಅಥವಾ ಯಾರಾದರೂ ಅದನ್ನು ಕೆಟ್ಟದಾಗಿ ನಡೆಸ್ಕೊಂಡ್ರೆ ಅವನಿಗೆ ಇಷ್ಟ ಆಗಲ್ಲ.
ಹ್ಮ್
ಯಾಕಂದ್ರೆ ಅವನು ಆ ಚಂಡೆನ ಅಷ್ಟು ಪ್ರೀತಿ ಮಾಡ್ತಿದ್ದಾನೆ, ಅಷ್ಟು ಪ್ರೇಮ ಅವನಿಗೆ. ಆಮೇಲೆ ಚಂಡೆ ಅಂತಂದರೆ ಒಂದು, ಆಮೇಲೆ ಇನ್ನೊಂದು ಚಂಡೆಯ ಹಿನ್ನೆಲೆ ಅಂತ ನೋಡಿದಾಗ 400-500 ವರ್ಷದ ಹಳೆ ಏನ್ಷಿಯಂಟ್ ಕಲೆ ಅದು.
ಹ್ಮ್
ಅದಕ್ಕೆ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಚಂಡೆ ಅಲ್ಲಿ ಬಾರಿಸಿದ್ರೇ ಅದು ಒಂದು ದೈವಿಕ ಶಕ್ತಿ ಉದ್ಭವ
ಹ್ಮ್ ಹೌದು.
ಹ್ಮ್
ಆಗುತ್ತೆ, ನಮ್ಮ ಮೈ ಜುಮ್ ಅನ್ಸುತ್ತೆ.
ಹ್ಮ್ ಹ್ಮ್
ಇವಾಗೆಲ್ಲ ತುಂಬ ಕಮರ್ಷಿಯಲ್ ಆಗಿ ಬಳಸ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಯಾರೋ ಬರ್ತಾರೆ ಅಂತಲೇ ಚಂಡೆ ಹೊಡಿತಾರೆ, ಯಾರೋ ಅಲ್ಲಿ ಹೋಗ್ತಾರೆ ಚಂಡೆ ಹೊಡಿ, ಅದೆಲ್ಲ ಬೇರೆ, ಅದೆಲ್ಲ ಕಮರ್ಷಿಯಲ್ ಆಗೋಗಿದೆ.
ಹ್ಮ್
ಕಮರ್ಷಿಯಲೈಸ್ ಆಗದೆ ಇರುವಂಥ ಯಾವ ಕಲೆನೂ ಇಲ್ಲ ಈಗ, ಎಲ್ಲನೂ ಕಮರ್ಷಿಯಲೈಸ್ ಆಗೋಗಿದೆ.
ಹೌದು.
ಬಟ್ ಆ ಹಿನ್ನೆಲೆ ನೋಡಿದಾಗ ಇವನು ಆ ಚಂಡೆಯ ಪಕ್ಕ ಕಲೆ ಕಲ್ತಿರೋನು, ಹಾಗೆ ಆ ಒಂದು ಟೀಮ್ನ ಕಟ್ಕೊಂಡು ಅದನ್ನು ದೇವರು ಅಂತ ಪೂಜೆ ಮಾಡ್ತಿರೋನು.
ಹ್ಮ್.
ಸೊ ಹಾಗಾಗಿ ಚಂಡೆಗೆ ಅದರದ್ದೇ ಆದಂಥ ವಿಶೇಷತೆ ಈ ಸಿನಿಮಾದಲ್ಲಿದೆ. ಆಮೇಲೆ ಫಸ್ಟ್ ಟೈಮ್ ಚಂಡೆ ಬೇಸಲ್ಲಿ ಒಂದು ಸಿನಿಮಾ ಬರ್ತಿರೋದು ನಮ್ಮ ಇಂಡಿಯನ್ ಸಿನಿಮಾದಲ್ಲೇ first time.
Wow, super.
ಹ್ಮ್ ಹ್ಮ್.
Okay.